ಜಗವೇ ಒಂದು ರಣರಂಗ, ರಣ ವಿಕ್ರಮ ಇರಲಿ ಧೈರ್ಯ ನಿನ್ನ ಸಂಗ, ಬಹರೋ ಬಾರ ನನ್ನ ರಾಜ, ನನಗಾಗಿ ಹುಟ್ಟು ನೀನು ಕಾಪಾಡು ಕಾವೇನು ಜಾಲ ಈ ವೈರಿಯೇ. ವೀರ ವೀರ ಬಾರೋ ವೀರ, ನನಗಾಗಿ ಹುಟ್ಟಿರುವ ಗಂಡು ಕಣ್ಣು.
ಹೋಗು ಹೋಗು ಸೊಕ್ಕಿನ ಹೆಣ್ಣೆ ಹೋಗು, ನಿನಗೆಂದು ಅರ್ಥವಾಗುತ್ತದೆ ಈ ಮನೋಹರನ ಕಪಟ ನಾಟಕದ ಸನ್ನಿವೇಶ. ಇಂದು ನನ್ನ ಕೈವಶವಾಗಬೇಕಾದ ನೀನು ಹೋಗಿ ಹೋಗಿ ಅನಾಥ ಶತ ದಡ್ಡ ಬೀರನ ಕೈ ಹಿಡಿದಿಯಲ್ಲ, ಇದರ ಸೇಡಿನ ಕಿರಿಯನ್ನು ಇದೊಂದು ಫೋಟೋವಿನಿಂದ ನಿನ್ನ ತಂದೆಯ ತಲೆಗೆಡಿಸಿ ಒಂದಿಗೆ ನಿನ್ನ ಕೈ ಹಿಡಿಸಿ ಅವನು ಕನಸು ನಾಶ ಮಾಡಿ ಮುಂದೊಂದು ದಿನ ನಿನಗೆ ವಿಧವೆ ಪಟ್ಟ ಕಟ್ಟಿ ನಿನ್ನ ಭಾವಚಿತ್ರವನ್ನು ಬೀದಿಗೆಳೆದು ಕೊನೆಗೊಂದು ದಿನವಾದರೂ ನಿನ್ನ ಅಂಗ ಸುಖ ಸವಿಯದಿದ್ದರೆ ನಾನು ನರನಾಗರ ಮನೋಹರನೇ ಅಲ್ಲ.